ಕೇಂದ್ರದ ಮೋದಿ ಸರ್ಕಾರವು ಮೇಕ್ ಇನ್ ಇಂಡಿಯಾ ಉಪಕ್ರಮದ ಅಡಿಯಲ್ಲಿ ರಕ್ಷಣಾ ಸಾಧನಗಳ ಸ್ಥಳೀಯ ಉತ್ಪಾದನೆಯನ್ನು ಹೆಚ್ಚಿಸಲು ಒತ್ತು ನೀಡುತ್ತಿದೆ. ಈ ಹಿನ್ನೆಲೆಯಲ್ಲಿ ಮೇಕ್ ಇನ್ ಇಂಡಿಯಾವು ರಕ್ಷಣಾ ವಲಯದಲ್ಲಿ ಮಹತ್ತರವಾದ ಯಶಸ್ಸನ್ನು ಸಾಧಿಸಿದೆ. ರಕ್ಷಣಾ ಕ್ಯಾಬಿನೆಟ್ ಸಮಿತಿಯು ಭಾರತೀಯ ವಾಯುಪಡೆಗಾಗಿ ಹನ್ನೆರಡು ಸುಖೋಯ್ ತರ್ಟಿ ಎಂಕೆಐ ಯುದ್ಧ ವಿಮಾನಗಳು ಮತ್ತು ಭಾರತೀಯ ಸೇನೆಗಾಗಿ ನೂರು ಕೆ ನೈನ್ ವಜ್ರ ಸ್ವಯಂಚಾಲಿತ ಹೋವಿಟ್ಜರ್ಗಳನ್ನು ತಯಾರಿಸಲು ಅನುಮೋದಿಸಿದೆ. ಈ ಎರಡೂ ಯೋಜನೆಗಳ ಒಟ್ಟು ವೆಚ್ಚ ಅಂದಾಜು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳು. ರಕ್ಷಣಾ ಸಚಿವಾಲಯ ಮತ್ತು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ನಡುವೆ ಯುದ್ಧ ವಿಮಾನಗಳು ಮತ್ತು ಅದಕ್ಕೆ ಸಂಬಂಧಿಸಿದ ಉಪಕರಣಗಳ ಖರೀದಿಯ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಇದರೊಂದಿಗೆ ಭಾರತವು ರಕ್ಷಣಾ ಆಮದಿನ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಲು ಸಾಧ್ಯವಾಗುತ್ತದೆ. ಅಲ್ಲದೆ ಚೀನಾ ಮತ್ತು ಪಾಕಿಸ್ತಾನದೊಂದಿಗಿನ ಗಡಿ ವಿವಾದದ ನಡುವೆ ಈ ಕ್ರಮವನ್ನು ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಈ ಎರಡೂ ಯೋಜನೆಗಳನ್ನು ಸಾರ್ವಜನಿಕ ವಲಯದ ಕಂಪನಿ ಎಚ್ಎಎಲ್ ಮತ್ತು ಎಲ್ಎನ್ಟಿಗೆ ವಹಿಸಲಾಗಿದೆ. ಜೊತೆಗೆ ಸರಬರಾಜು ಸರಪಳಿಯಲ್ಲಿ ಒಳಗೊಂಡಿರುವ ಇತರ ಸಣ್ಣ ಮತ್ತು ಮಧ್ಯಮ ಉದ್ಯಮಗಳನ್ನು ಇದು ಬಲಪಡಿಸುವ ನಿರೀಕ್ಷೆಯಿದೆ. ಕೆ ನೈನ್ ವಜ್ರ ಟಿ ಹೋವಿಟ್ಸರ್ ಅನ್ನು ಮರುಭೂಮಿ ಪ್ರದೇಶಗಳಲ್ಲಿ ಹಾಗೂ ಲಡಾಖ್ನ ಚೀನಾ ಗಡಿಯಲ್ಲಿ ನಿಯೋಜಿಸಲಾಗಿದೆ. ಹಾಗೆಯೇ ಸುಖೋಯ್ ತರ್ಟಿ ಎಂಕೆಐ ಭಾರತೀಯ ವಾಯುಪಡೆಯ ಪ್ರಮುಖ ಯುದ್ಧ ವಿಮಾನವಾಗಿದೆ. ಇದು ಫೈಟರ್ ಏರ್ಕ್ರಾಫ್ಟ್ ಆಗಿದ್ದು ವಾಯು ಪ್ರದೇಶದಲ್ಲಿ ಮತ್ತು ವಾಯು ಪ್ರದೇಶದಿಂದ ಭೂಮಿಗೆ ದಾಳಿ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಕೆ ನೈನ್ ವಜ್ರ ಒಂದು ಶಕ್ತಿಯುತ ಸ್ವಯಂಚಾಲಿತ ಹೋವಿಟ್ಜರ್ ಆಗಿದ್ದು ಇದು ಶತ್ರು ಗುರಿಗಳನ್ನು ನಿಖರವಾಗಿ ಹೊಡೆಯುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ಭಾರತೀಯ ಸೇನೆಯ ಶಕ್ತಿಯನ್ನು ಗಣನೀಯವಾಗಿ ಹೆಚ್ಚಿಸುತ್ತದೆ. ಇದರೊಂದಿಗೆ ರಕ್ಷಣಾ ವಲಯದಲ್ಲಿ ಸ್ವಾವಲಂಬನೆಯತ್ತ ಈ ಹೆಜ್ಜೆ ದೊಡ್ಡ ಪ್ರಯತ್ನವಾಗಿದೆ. ಇದು ನಮ್ಮ ರಕ್ಷಣಾ ಸಾಮರ್ಥ್ಯವನ್ನು ಬಲಪಡಿಸುವುದಲ್ಲದೆ ದೇಶದಲ್ಲಿ ಹೊಸ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುತ್ತದೆ. ಈ ಯೋಜನೆಯಡಿಯಲ್ಲಿ ವಿಮಾನ ತಯಾರಿಕೆಯಲ್ಲಿ ಬಳಸಲಾಗುವ ಅರವತ್ತೆರಡು ಪಾಯಿಂಟ್ ಆರು ಶೇಕಡ ಉಪಕರಣಗಳು ದೇಶೀಯವಾಗಿರುತ್ತವೆ. ಈ ವರ್ಷಗಳಲ್ಲಿ ಹಾನಿಗೊಳಗಾದ ವಿಮಾನಗಳನ್ನು ಇವು ಬದಲಾಯಿಸುತ್ತವೆ. ಅದೇ ರೀತಿ ಎಲ್ಎನ್ಟಿ ಗುಜರಾತ್ನ ಹಜಿರಾದಲ್ಲಿ ನೂರು ಕೆ ನೈನ್ ಸ್ವಯಂಚಾಲಿತ ಹೋವಿಟ್ಜರ್ಗಳನ್ನು ತಯಾರಿಸುತ್ತದೆ. ಎಲ್ಎನ್ಟಿ ಈ ಬಂದೂಕುಗಳಲ್ಲಿ ಸ್ಥಳೀಯ ವಸ್ತುಗಳನ್ನು ಬಳಸುತ್ತದೆ. ರಕ್ಷಣಾ ಸಚಿವಾಲಯವು ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳಲ್ಲಿ ಎರಡೂ ಯೋಜನೆಗಳನ್ನು ದೃಢಪಡಿಸಿದೆ. ಈ ಹಿಂದೆ ರಕ್ಷಣಾ ವಲಯದಲ್ಲಿ ಭಾರತದ ಸ್ವಾವಲಂಬನೆಯನ್ನು ಹೆಚ್ಚಿಸಲು ರಕ್ಷಣಾ ಸಚಿವಾಲಯವು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ನೊಂದಿಗೆ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಖೋಯ್ ತರ್ಟಿ ಎಂಕೆಐ ವಿಮಾನಗಳಿಗಾಗಿ ಇನ್ನೂರ ನಲವತ್ತು L thirty one A P aero ಎಂಜಿನ್ಗಳನ್ನು ಖರೀದಿಸಲು ಒಪ್ಪಂದ ಮಾಡಿಕೊಂಡಿತ್ತು. ಈ ಏರೋ ಎಂಜಿನ್ಗಳನ್ನು ಎಚ್ಎಎಲ್ನ ಕೊರಾಪುಟ್ ವಿಭಾಗದಲ್ಲಿ ತಯಾರಿಸಲಾಗುವುದು. ಈ ಯೋಜನೆಗಳು ಭಾರತೀಯ ಸೇನೆಯ ಬಲವನ್ನು ಹೆಚ್ಚಿಸುವುದಲ್ಲದೆ ಮೇಕ್ ಇನ್ ಇಂಡಿಯಾ ಉಪಕ್ರಮದ ಅಡಿಯಲ್ಲಿ ದೇಶದ ಉತ್ಪಾದನಾ ಸಾಮರ್ಥ್ಯ ಮತ್ತು ಉದ್ಯೋಗಕ್ಕೆ ಭಾರೀ ಉತ್ತೇಜನವನ್ನು ನೀಡುತ್ತವೆ. ಅಲ್ಲದೆ ಆಮದಿನ ಮೇಲೆ ಅವಲಂಬನೆಯು ಕಡಿಮೆಯಾಗುತ್ತದೆ ಮತ್ತು ಮುಂಬರುವ ದಿನಗಳಲ್ಲಿ ಭಾರತವು ರಕ್ಷಣಾ ಸಾಧನಗಳನ್ನು ರಫ್ತು ಮಾಡಲು ಸಾಧ್ಯವಾಗುತ್ತದೆ.